ಚಂಡದಾನವ ಮಂಡಲೇಂದ್ರನ, ಚಂಡದಾನವ ಮಂಡಲೇಂದ್ರನ, ಚಂಡದಾನವ ಮಂಡಲೇಂದ್ರನ, ಚಂಡದಾನವ ಮಂಡಲೇಂದ್ರನ ಕಂಡು ಹಿಡಿದುರೆ ಎಂದು ವಿನೋಬಲ ಕಂಡೆನ ಲಂಕಾ ನಗರವ ಮಣಿಮಂಡಲವನಿದ ಕಂಡೇ. ಗಗನ ತಾಲಕಿನ ಬಗೆವ ಕಲ್ಗಳ, ಗಗನ ತಾಲಕಿನ ಬಗೆವ ಕಲ್ಗಳ ಮೇಲೆ ನೆಗೆಯುತ್ತೆ ಬಲ. ಕಗತಿಯೊಳಗನ ಸುಖನ ತೆರದೆ, ಕಗತಿಯೊಳಗನ ಸುಖನ ತೆರದಿ, ಕಗತಿಯೊಳಗನ ಸುಖನ ತೆರದೆ, ಕಗತಿಯೊಳಗನ ಸುಖನ ತೆರದೆ ಎಲ್ಲಿಗೆ ಬರುತ್ತಿರೆ ನಗರ ಮಾದುದೆ ಕಂಡೇನ ಲಂಕಾ ನಗರವ ಮಣಿಮಂಡಲವನಿದ ಕಂಡೇ. ಒಳಪಾಯೇ ಮದ ಕಲಸಾತತಿಗಳ, ಒಳಪಾಯೇ ಮದ ಕಲಸಾತತಿಗಳ ತಾಳ ತಾಳಿಸಿ ಗಗನವ ಬೆಳಗಿರೆ. ಚಲತ್ರಿಕೋಟ ಚಲದ ಮೇಲೆ, ಚಲತ್ರಿಕೋಟ ಚಲದ ಮೇಲೆ, ಚಲತ್ರಿಕೋಟ ಚಲದ ಮೇಲೆ ಜ್ವಲಿಪೋದಯೇತನ ಕೋಳಲ ನೀಪರೆ ಕಂಡೇನ ಲಂಕಾ ನಗರವ ಮಣಿಮಂಡಲವನಿದ ಕಂಡೇ. ಸುರಕುಲವಂ ಹಿಂಸಿಸೇ ಏ ರಾಮ ರಾಮ.
ಸುರಕುಲವ ಹಿಂಸಿಸೇ ನಿಷ್ಕರುಣೆ ತಾನೆನಿಸಿ ಜಗವ ಬಾಧಿಸುತ್ತರ್ಪ. ಆ ರಾಮ ರಾಮ, ದುರುಳದ ಶಾಸನ ಪುರಮಿದಮ, ದುರುಳದ ಶಾಸನ ಪುರಮಿದಮ. ಆ ತಲುಪಿದೇನೋ ಅದೇನೆಂದು ತೋರದು ರಾಮ. ಆ ರಾಮ ರಾಮ, ಏನು ಈ ಲಂಕಾರವರು ಎಷ್ಟೊಂದು ವೈಭವವಾಗಿರುವುದು, ಈ ರಾವಣನ ಅಂತಃಪುರ ಇನ್ನೆಷ್ಟು ಸುಂದರವಾಗಿರುವುದು. ಇರಲಿ. ರಾಮ ರಾಮ, ನಾನು ಸಮುದ್ರವನ್ನು ಲಂಘಿಸುವ ಸಮಯದಲ್ಲಿ ನನಗೆ ಸಹಾಯ ಮಾಡಲು ಬಂದ ಮೈನಾಕ ಪರ್ವತವನ್ನು ತಿರಸ್ಕರಿಸಿ ಬಂದದ್ದು, ನನ್ನನ್ನು ಅಡ್ಡಗಟ್ಟಲು ಬಂದ ನಾಗಮಾತೆಯ ಗರ್ವವನ್ನು ಅಡಗಿಸಿದ್ದು, ನನ್ನ ನೆರಳನ್ನೇ ಅನುಸರಿಸಿ ನನ್ನನ್ನು ನುಂಗಲು ಬಂದ ಸಿಂಹಿಕೆ ಎಂಬ ರಕ್ಕಸಿಯ ಗರ್ಭದೊಳಕ್ಕೆ ಸೂಕ್ಷ್ಮ ರೂಪಿನಿಂದ ಪ್ರವೇಶಿಸಿ ಆಕೆಯ ಹೊಟ್ಟೆಯಲ್ಲಿ ದಟ್ಟವಾಗಿ ಬೆಳೆದು ಆಕೆಯ ಹೊಟ್ಟೆಯನ್ನು ಸೀಳಿ ಬಂದದ್ದು ನಿನ್ನ ಮಹಿಮೆಯಿಂದಲ್ಲವೇ ರಾಮಚಂದ್ರ? ನಿನ್ನ ಮಹಿಮೆ ನನ್ನ ಮೇಲೆ ಸಂಪೂರ್ಣವಾಗಿರುವಾಗ ನನಗೆ ಭಯವೆಂದರೇನು? ನಾನೀಗಲೇ ಈ ಲಂಕಾನಗರವನ್ನು ಪ್ರವೇಶಿಸುವೆನು. ಜೈ ರಘುವೀರ ಸಮರ್ಥ. ರಾಮಚಂದ್ರ, ಏನು ವೈಭವ! ಎಲ್ಲಿ ನೋಡಿದರಲ್ಲಿ ದಿವ್ಯವಾದ ಉದ್ಯಾನವನಗಳಿಂದಲೂ ಚಿತ್ರ ವಿಚಿತ್ರವಾದ ಸಂಕರಾಲಯಗಳಿಂದಲೂ ಕೂಡಿ ಮೆರೆಯುತ್ತಿರುವ ಈ ಲಂಕಾಪುರವನ್ನು ಒಂದಾವರ್ತಿ ನೋಡಿಕೊಂಡು ಬರುವೆನು. ಲಂಘಿಸಿದೆ ನಾತಿಯನ್ನು ಲಂಕಿಣಿಯ ಗೆದ್ದೆ ನಾನು, ಲಂಘಿಸಿದೆ ನಾತಿಯನ್ನು ಲಂಕಿಣಿಯ ಗೆದ್ದೆ ನಾನು, ಸಂಖ್ಯೆ ಇಲ್ಲದೆ ನಾನು. ರಾಮಚಂದ್ರ, ಸಂಖ್ಯೆಯಲ್ಲದೆ ನಾನು ಪಂಕಜಾಕ್ಷಿಯ ಹುಡುಕಿದೇನೋ. ಲಂಘಿಸಿದೆ ನದಿಯನ್ನು ಲಂಕಿಣಿಯ ಗೆದ್ದೆ ನಾನು. ರಾಮ ರಾಮ. ಬೀದಿ ಬೀದಿ ಮನೆ ಮನೆಗಳ ಕೇರಿ ಕೇರಿ ಹುಡುಕಿದೇನೋ. ಬೀದಿ ಬೀದಿ ಮನೆ ಮನೆಗಳ ಕೇರಿ ಕೇರಿ ಹುಡುಕಿದೇನು ರಘುರಾಮರ ಮಡದಿಯನು. ರಾಮ ರಾಮ. ರಘುರಾಮರ ಮಡದಿಯನ್ನು ಹುಡುಕಿದಾರು ಸಿಕ್ಕಲಿಲ್ಲ. ಲಂಘಿಸಿದೆ ನದಿಯನ್ನು ಲಂಕಿಣಿಯ ಗೆದ್ದೆ ನಾನು ಲಂಘಿಸಿದೆ. ರಾಮ ರಾಮ. ವಿಭೀಷಣ, ಕುಂಭಕರ್ಣ, ಮಹೋದರ, ಮಹಾಪಾರ್ಶ್ವ, ರಾವಣನ ಮನೆಗಳೆಲ್ಲವನ್ನೂ ಹುಡುಕಿದೆನು, ರಾವಣನ ಮಂತ್ರಿಗಳ ಮನೆಗಳೆಲ್ಲವನ್ನೂ ಹುಡುಕಿದೆನು. ಆದರೆ ಸೀತಾಮಾತೆಯವರು ದೊರೆಯಲೇ ಇಲ್ಲವಲ್ಲ. ಏನು ಮಾಡಲಿ? ಅವಧಿಯಾದರೂ ಪೂರೈಸುತ್ತಾ ಬಂದಿತ್ತು. ಇನ್ನು ಆ ರಾವಣನ ಅಂತಃಪುರ ಮಾತ್ರ ಉಳಿದಿರುವುದು. ಅಲ್ಲಿಗೂ ಹೋಗಿ ನೋಡುವೆನು. ಹಾ ರಾಮ ರಾಮ, ಏನು ಮೋಸ, ಏನು ಮೋಸ! ರಾಮ ರಾಮ. ಮೋಸ ಮಾಡುವುದೇ ರಾಮ, ಮೋಸ ಮಾಡುವುದೇ ರಾಮ ರಾಮ. ಮೋಸ ಮಾದು ದಯ್ಯೋ ರಾಮ, ಮೋಸ ಮಾದು ದಯ್ಯೋ ದೇವ ರಾಮಚಂದ್ರ.
ಮೋಸ ಮಾದೋ ದಯ್ಯೋ ರಾಮ, ಮೋಸ ಮಾದುದಯ್ಯೋ ದೇವ, ಮೋಸ ಮಾದುದೇ ರಾಮ, ಮೋಸ ಮಾದುದೇ ರಾಮ ರಾಮ. ಜನಕನುದರದಲ್ಲಿ ಜನಿಸಿ ಗಣಮಾಯೇ ಸನಕರವ ಪಿಡಿದು ರಾಮ ರಾಮ. ಜನಕನುದರದಲ್ಲಿ ಜನಿಸಿ ಗಣಮಾಯೇ ಸನಕರವ ಪಿಡಿದು ಧನುಜಾಗೆ ಮರುಳಾಗಿ ಸೀತೆ ರಾಮ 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 ರಾಮ. ಧನುಜಾಗೆ ಮರುಳಾಗಿ ಸೀತೆ ರಾವಣ ನಲ್ಪ ಬಾಳಿಸಿರ್ಪಳೆ ಮೋಸ ಮಾದುದೇ ರಾಮ, ಆ ಮೋಸ ಮಾದುದೇ ರಾಮ ರಾಮ. ಪರಮ ಪತಿವ್ರತಿಯಾದ ವೈದೇಹಿ ಪರಪುರುಷನೊಡನೆ ಏಕೋ ಶಯನದಲ್ಲಿ ಶಯನಿಸಿರುವಳಲ್ಲ. ನಾನು ಇಷ್ಟು ಪ್ರಯಾಸ ಪಟ್ಟು ಬಂದರೂ ವಿಫಲವಾಯಿತಲ್ಲ ರಾಮಚಂದ್ರ. ಏನು ಮಾಡಲಿ, ಏನು ಮಾಡಲಿ? ಓಹೋ, ಮರೆತಿದ್ದೆನು. ಶ್ರೀರಾಮಚಂದ್ರರು ಸೀತಾಮಾತೆಯವರಿಗೆ ಕೆಲವು ಗುರುತುಗಳನ್ನು ಹೇಳಿದರು. ಇವರು ಸೀತಾಮಾತೆಯವರಾಗಿದ್ದ ಪಕ್ಷದಲ್ಲಿ ಆ ಗುರುತುಗಳು ಇದ್ದೇ ಇರಬೇಕಲ್ಲವೇ? ಪರೀಕ್ಷಿಸಿ ನೋಡುವೆನು. ಹಾ ರಾಮ ರಾಮ. ಪದ್ಮರೇಖೆಗಳಿಲ್ಲ ಪಾದದಲ್ಲಿ ನೋಡೆ, ಮತ್ಸಲಾಂಛನವಿಲ್ಲ ಮುಂಗೈಯ ಮೇಲೆ.
ರಾಮ ರಾಮ. ಇದು ವತ್ವ ತೋರುತ್ತಿದೆ ಎಡದಲೆಯ ಹಿಂದೆ ಪರೀಕ್ಷಿಸಿ ನೋಡೆ ಸೀತೆ ಇವಳಲ್ಲ ರಾವಣನ ಮಡದಿ ಮಂಡೋದರಿಯೋ. ರಾಮಚಂದ್ರ, ಈಕೆಗೆ ಸಕಲ ಗುರುತುಗಳು ಇರುವುವು. ಕಾಲಿನಲ್ಲಿ ಕಾಕರೇಖೆ ಹೊಂದಿರುವುದರಿಂದ ಈಕೆಯು ಎಂದಿಗೂ ಸೀತಾ ಮಾತೆಯಲ್ಲ. ರಾಮಚಂದ್ರ, ನಾನು ನೋಡದೆ ಹಾಡಿದ ಮಾತುಗಳನ್ನು ಮನ್ನಿಸು. ಏನು ಮಾಡಲಿ, ಏನು ಮಾಡಲಿ? ಸೀತಾ ಮಾತೆಯವರ ದರ್ಶನವೇ ದೊರೆಯಲಿಲ್ಲವಲ್ಲ. ಅಮಮ ಕಾಣೆ ಭೂಮಿ ಜಾತೆ ರಾಮಕಾಂತಿ ಸೀತೆಯ. ರಾಮ ರಾಮ. ಅಮಮ ಕಾಣೆ ಭೂಮಿ ಜಾತೆ ರಾಮಕಾಂತಿ ಸೀತೆಯ. ರಾಮ ರಾಮ. ಶ್ರಮವ ಪೊಂದಿದೆ ಬ್ರಾಹ್ಮಣಿ ಗುಂದೆ. ರಾಮ ರಾಮ. ಶ್ರಮವ ಪೊಂದಿದೆ ಬ್ರಾಹ್ಮಣಿ ಗುಂದಿ ಪ್ರೇಮ ಮಾಯೆಯ ರಾಮ ರಾಮ. ಪ್ರೇಮ ಮಾಯೆಯೆಂಬುದ ಅಮಮ ಕಾಣೆ ಭೂಮಿ ಜಾತೆ ರಾಮಕಾಂತಿ ಸೀತೆಯ. ರಾಮಚಂದ್ರ, ಒಡೆಯ ನವದಿಯೋ ಮುಗಿದು ಬಂತು, ಒಡೆಯ ನವದಿಯೋ ಮುಗಿದು ಬಂತು, ಬಿಡುವನೀಗ ಪ್ರಾಣವ. ರಾಮ ರಾಮ. ಬಿಡುವನೀಗ ಪ್ರಾಣವ. ಕಡೆಯ ಶೋಕವ ಜಲ ಜಗಂಜಿ. ರಾಮಚಂದ್ರ, ಕಡೆಯ ಶೋಕವ ಜಲ ಜಗಂಜಿ ಬಡನಡುವಿನ ಬಾಳೆಯಾಗ ಅಮಮ ಕಾಣೆ ಭೂಮಿ ಜಾತಿ ರಾಮಕಾಂತಿ ಸೀತೆಯ. ರಾಮ ರಾಮ.
ಕಳನಿಂ ಹಿಂಸೆಯ ತಡೆಯಲಳಬಲ್ಲದೆ ಏ ರಾಮಚಂದ್ರ, ಕಳನಂ ಹಿಂಸೆಯ ತಡೆಯಲ್ಲಳಬಲ್ಲದೆ ಏ ತನ್ನಯ ತನುವನೇ ನೀಗಿದಳು ಜಾನಕಿಯೋ. ಓ ರಾಮ ರಾಮ. ಸಲ ಸಂಪಾತಿಯ ಪುಸಿಯೋ ಓ ರಾಮ ರಾಮ. ಸಲ ಸಂಪಾತಿಯ ಪುಸಿಯೋ ಆ ತಳುಪಿದೆನು ಅದೇನೆಂದು ತೋರದು ರಾಮ. ಆ ರಾಮ ರಾಮ. ಅತಿ ವೇಗವಾಗಿ ಎತ್ತುಕೊಂಡು ಹೋಗುತ್ತಿದ್ದ ದಶಕಂಠನ ಕೈಯಿಂದ ಜಾರಿ ಸಮುದ್ರದಲ್ಲೇನಾದರೂ ಬಿದ್ದು ಬಿಟ್ಟರೆ, ಅಥವಾ ಹಾ ನೀಚ ರಾವಣನ ಬಲವಾದ ಹಿಡಿತಕ್ಕೆ ಸಿಕ್ಕಿ ಮೃತಪಟ್ಟಿರುವರೇ? ಏನು ಮಾಡಲಿ? ಸೀತಾಮಾತೆಯವರು ಸಿಕ್ಕಲಿಲ್ಲವೆಂಬ ವಾರ್ತೆಯನ್ನು ಕೇಳಿದರೆ ಶ್ರೀರಾಮಚಂದ್ರರು ದೇಹತ್ಯಾಗ ಮಾಡಿಕೊಳ್ಳುವುದರ ಸಂದೇಹವೇ ಇಲ್ಲ. ಆತನು ಹೋದ ಮೇಲೆ ಲಕ್ಷ್ಮಣ ಸ್ವಾಮಿಯು ಜೀವಿಸಿರುವನೇ? ಇಲ್ಲ ಇಲ್ಲ. ಸೀತಾಮಾತೆಯವರನ್ನು ತಂದೊಪ್ಪಿಸುವುದಾಗಿ ವಾಗ್ದಾನ ಮಾಡಿದ ಸುಗ್ರೀವರಾಜನು ದೇಹತ್ಯಾಗ ಮಾಡಿಕೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ಕೂಡಲೇ ಉಮಾದೇವಿಯು ಪತಿ ಸಾನ್ನಿಧ್ಯವನ್ನು ಸೇರುವಳು. ರಕ್ಷಕರಿಲ್ಲದೆ ಅಂಗದನು ತಾರೆಯು ಪರಲೋಕವನ್ನು ಸೇರುವರು. ಏನು ಮಾಡಲಿ, ಏನು ಮಾಡಲಿ? ಇಂತಹ ಘೋರ ಪ್ರಳಯವು ಅಯೋಧ್ಯೆಗೆ ತಿಳಿಯದೇ ಇದ್ದೀತೆ, ತಿಳಿದೇ ತಿಳಿಯುವುದು. ಆಗ ಕೌಸಲ್ಯ ಸೌಮಿತ್ರ ದೇವಿಯವರು ಭರತ ಶತ್ರುಘ್ನರು ದೇಹತ್ಯಾಗ ಮಾಡಿಕೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ಏನು ಮಾಡಲಿ, ಏನು ಮಾಡಲಿ ರಾಮಚಂದ್ರ, ಏನು ಮಾಡಲಿ? ಈ ರಾವಣನಿಂದೊಡಗೂಡಿದ ಈ ಲಂಕಾ ನಗರವನ್ನೇ ಭೂಮಿಯಿಂದ ಭೇದಿಸಿ ತೆಗೆದುಕೊಂಡು ಹೋಗುವೆನು. ರಾಮಚಂದ್ರ, ಎಲ್ಲವನ್ನು ನೀನೇ ನೋಡಿಕೋ.
ಆಂಜನೇಯನೇ, ಈ ಕಾರ್ಯವನ್ನು ನಿಲ್ಲಿಸು. ಸೀತಾಮಾತೆಯವರು ಅಶೋಕವನದಲ್ಲಿದ್ದಾರೆ, ಅಲ್ಲಿಗೆ ಹೋಗು.
ಓಹೋ, ಸೀತಾಮಾತೆ ಅಶರೀರವಾಣಿ. ಸೀತಾಮಾತೆಯವರು ಅಶೋಕವನದಲ್ಲಿರುವರೆಂದು ಹೇಳುತ್ತಿರುವುದು. ಇರಲಿ ರಾಮಚಂದ್ರ, ನಾನೀಗಲೇ ಧನ್ಯನಾದೆನು. ನಾನೀಗಲೇ ಅಶೋಕವನಕ್ಕೆ ಈಗಲೇ ದಯಮಾಡಿಸುವೆನು. ಜೈ ರಘುವೀರ ಸಮರ್ಥ.